N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬಿಗ್ ಬಾಸ್ನ ಲಾಯರ್ ಕೆ ಎನ್ ಜಗದೀಶ್ ಕುಮಾರ್ ಅವರ ನಕಲಿ ಶಿಕ್ಷಣದ ಸ್ಫೋಟಕ ಮಾಹಿತಿಯೊಂದು ಹೊರಗಡೆ ಬಿದ್ದಿದೆ. ದೂರುದಾರರೊಬ್ಬರ ದೂರನ್ನ ಆಧರಿಸಿ ತನಿಖೆಯನ್ನ ನಡೆಸಿದಾಗ ಜಗದೀಶ್ ಅವರು ಹನ್ನೆರಡನೇ ತರಗತಿಯ ಮಾರ್ಕ್ಸ್ ಕಾರ್ಡ್ ನಕಲಿ ಅನ್ನುವಂಥ ವಿಚಾರ ಸತ್ಯ ಕೂಡ ಬಟಾ ಬಯಲಾಗಿದೆ. ಹಾಗಾದರೆ ಇವರು ಡಿಗ್ರಿ ಹಾಗೂ ಎಲ್ ಎಲ್ ಬಿ ಪದವಿ ಪಡೆದಿದ್ದು ಹೇಗೆ ಅನ್ನುವಂಥ ರೋಚಕ ಮಾಹಿತಿಯನ್ನ ಇವತ್ತು ಕೊಡ್ತಾ ಇದ್ದೀವಿ ನೋಡಿ. ಜಗದೀಶ್ ಕುಮಾರ್ ಅವರು ಮೊದಲಿನಿಂದಲೂ ಕೂಡ ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿ ಆಗ್ತಾ ಇದ್ರು. ಈಗಾಗಲೇ ತಾವು ಎಲ್ಲಾ ಕಡೆಗಳಲ್ಲಿ ವಕೀಲ ಅಂತ ಹೇಳಿ ಬಿಲ್ಡಪ್ ಅನ್ನ ಕೊಟ್ಕೊಂಡು ಅಡ್ಡಾಡ್ತಾ ಇದ್ರು. ಈ ದರ್ಪ ಮೆರೆದಿರುವಂತಹ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಇದೆ. ಇದರ ನಡುವೆ ಅವರ ಹನ್ನೆರಡನೇ ತರಗತಿಯ ನಕಲಿ ಮಾರ್ಕ್ಸ್ ಕಾರ್ಡ್ನ ಅಸಲಿ ಸತ್ಯವೊಂದು ಹೊರಬಿದ್ದಿದೆ. ಲಾಯರ್ ಜಗದೀಶ್ ಕುಮಾರ್ ಅವರು ಇದೀಗ ಬಿಗ್ ಬಾಸ್ ಮನೆಯಲ್ಲಿದ್ದು, ಇದೇ ವೇಳೆ ಅವರ ಹನ್ನೆರಡನೇ ತರಗತಿಯ ಮಾರ್ಕ್ಸ್ ಕಾರ್ಡ್ ನಕಲಿ ಅನ್ನುವಂಥದ್ದು ದೃಢಪಟ್ಟಿದೆ. ಈ ಹಿನ್ನೆಲೆ ಅವರ ಡಿಗ್ರಿ ಹಾಗೂ ಎಲ್ ಎಲ್ ಬಿ ಪ್ರಮಾಣ ಪತ್ರವನ್ನ ಅಮಾನ್ಯ ಮಾಡಲಾಗಿದೆ. ಹಿಮಾಂಶು ಭಾಟಿ ಎಂಬುವರು ನೀಡಿರುವಂತಹ ದೂರನ್ನ ಆಧರಿಸಿ ತನಿಖೆಯನ್ನ ನಡೆಸಿದಾಗ ಈ ಸ್ಫೋಟಕ ಮಾಹಿತಿ ಬಟ ಬಯಲಾಗಿದೆ. ಆದರೆ ಅವರ ಪರವಾನಗಿಯನ್ನ ದೆಹಲಿ ಬಾರ್ ಕೌನ್ಸಿಲ್ ರದ್ದು ಮಾಡಿರುವಂತಹ ವಿಚಾರ ತಡವಾಗಿ ಬೆಳಕಿಗೆ ಬಂದಿದೆ. ಮೇ ಏಳನೇ ತಾರೀಕಿನಂದು ಜಗದೀಶ್ ಅವರ ಪರವಾನಗಿಯನ್ನ ದೆಹಲಿ ಬಾರ್ ಕೌನ್ಸಿಲ್ನಲ್ಲಿ ರದ್ದು ಮಾಡಲಾಗಿದೆ. ಇದಕ್ಕೆ ಅವರು ಮಾಡಿದ ವಂಚನೆಯೇ ಕಾರಣ ಅಂತಲೂ ಹೇಳಲಾಗಿದೆ. ದೆಹಲಿ ಬಾರ್ ಕೌನ್ಸಿಲ್ ಆದೇಶದ ಪ್ರಕಾರ ಜಗದೀಶ್ ಕುಮಾರ್ ಅವರು ಯಾವುದೇ ಕೋರ್ಟ್ನಲ್ಲಿ ವಾದ ಮಂಡನೆಯನ್ನ ಮಾಡುವಂತಿಲ್ಲ, ಅವರು ವಕೀಲರೇ ಅಲ್ಲ ಅಂತ ಹೇಳಲಾಗಿದೆ. ಅವರ ಹೆಸರಿಗಷ್ಟೇ ತಾನು ವಕೀಲ ಅಂತ ಹೇಳಿ ಪುಂಗಿಯನ್ನ ಊದ್ಕೊಂಡು ಅಡ್ಡಾಡ್ತಾ ಇದ್ರು. ಇದೀಗ ಈ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ನೆಟ್ಟಿಗರು ಅವ್ರಿಗೆ ಕ್ಯಾಕ್ರಸಿ ಉಗಿತಾ ಇದ್ದಾರೆ. ಅಲ್ಲದೆ ಸದ್ಯ ಅವರು ಬಿಗ್ ಬಾಸ್ ಮನೆಯಲ್ಲಿದ್ದು ಅಲ್ಲೂ ಕೂಡ ದೌಲತ್ತಿನ ಮಾತುಗಳನ್ನಾಡ್ತಾ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಜಗದೀಶ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಡಾಮಿನೇಟ್ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದ್ದು, ಅವರಿಗೆ ಎಲ್ಲರೂ ಕೂಡ ಇದೀಗ ಛೀಮಾರಿಯನ್ನ ಹಾಕ್ತಾ ಇದ್ದಾರೆ. ಬಳಿಕ ಅವರು ಒಮ್ಮೆ ಹೊರಗಡೆ ಹೋಗುವಂತಹ ನಿರ್ಧಾರಕ್ಕೂ ಕೂಡ ಬಂದಿದ್ರು. ನಂತರ ಮನಸ್ಥಿತಿಯನ್ನ ಬದಲಿಸಿಕೊಂಡಿದ್ದಾರೆ. ಇನ್ನು ಈ ವಾರಾಂತ್ಯದ ಎಪಿಸೋಡ್ಗಾಗಿ ಜನ ಕಾಯ್ತಾ ಇದ್ದಾರೆ. ಮೊದಲ ವಾರ ಸಾಮಾನ್ಯವಾಗಿ ಸುದೀಪ್ ಕೂಲಾಗೆ ಇರ್ತಾರೆ. ಎಲ್ಲರಿಗೂ ಮನೆ ಹೊಸದು ಅನ್ನುವಂತಹ ಕಾರಣಕ್ಕೆ ಸುದೀಪ್ ಶಾಂತ ರೀತಿಯಲ್ಲಿರ್ತಾರೆ. ಆದರೆ ಈ ವಾರ ಜಗದೀಶ್ ವಿರುದ್ಧ ಕೆಂಡಾಮಂಡಲ ಆಗುವಂತಹ ಎಲ್ಲ ಸಾಧ್ಯತೆಗಳು ಹೆಚ್ಚಿದೆ ಅಂತಲೂ ಹೇಳಲಾಗ್ತಾ ಇದೆ. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times Media, ಅಪರಾಧಗಳ ಅಸಲಿ ಅನಾವರಣ.